ಎಲ್ಲರೂ ಎದ್ದು ನಿಂತು ಗೌರವ ಸಲ್ಲಿಸಬೇಕಂತ ತಮ್ಮಲ್ಲಿ ಕೋರಿಕೆ.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ರಾಜ್ಯಗಳು ನಡೆಯುತ್ತಲೇನೇ ಇರಲಿ ತನ್ನೀ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಡಿಯಲಿ ಹಾರ.
ಸ್ವಾಗತವಾಗಿ ಕೊಡಬೇಕಂತ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರು ಇಬ್ಬರು ಸೇರಿ ನಮಗೆ ತಿಳಿಸಿದ ಅವರು ತಮ್ಮಲ್ಲಿ ಈ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕಿರಣ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಎಲ್ ವಿ ನಾಗರಾಜು, ಮಾತೃಕಾಪುರ ಸದಸ್ಯರು, ಅವರು ಕೂಡ ಈ ಸಮಾರಂಭಕ್ಕೆ ಸ್ವಾಗತ. ಸೌಭಾಗ್ಯ ನಾಗರಾಜು, ಸದಸ್ಯರು, ಹರಪನಹಳ್ಳಿ ವಾರ್ಡ್, ಅವರು ಕೂಡ ಈ ಸಮಾರಂಭಕ್ಕೆ ಸ್ವಾಗತ. ಲಕ್ಷ್ಮೀ ಸಿ, ಮಾಜಿ ಅಧ್ಯಕ್ಷರು, ಸದಸ್ಯರು, ಗಿಡ್ಡೇನಹಳ್ಳಿ ಗ್ರಾಮ, ಅವರು ಕೂಡ ಈ ಸಮಾರಂಭಕ್ಕೆ ಸ್ವಾಗತ.
ಸಾವಿರದ ಏಳ್ನೂರ ಎಂಟು, ಖರ್ಚು ನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರದ ನೂರ ಮೂವತ್ತ್ನಾಲ್ಕು, ಉಳಿಕೆ ಒಂಬತ್ತು ಲಕ್ಷ ತೊಂಬತ್ನಾಲ್ಕು ಸಾವಿರದ ಐನೂರ ಎಪ್ಪತ್ನಾಲ್ಕು. ಸರ್ಕಾರದಿಂದ ಬಿಡುಗಡೆಯಾದ ಹದಿನೈದನೇ ಹಣಕಾಸಿನ ಅನುದಾನ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಐವತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ಖರ್ಚು ಹತ್ತೊಂಬತ್ತು ಲಕ್ಷ ಎಂಬತ್ತೊಂದು ಸಾವಿರದ ಮುನ್ನೂರ ಅರವತ್ತೇಳು, ಉಳಿಕೆ ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ಎಂಬತ್ತೇಳು ಸಾವಿರದ ಒಂಬೈನೂರ ಐವತ್ತೆಂಟು. ಒಟ್ಟು ಆರು ಕೋಟಿ ಅರವತ್ತು ಲಕ್ಷ ಮೂವತ್ತೊಂದು ಸಾವಿರದ ಇನ್ನೂರ ಎರಡು. ಒಟ್ಟು ಖರ್ಚು ನಾಲ್ಕು ಕೋಟಿ ತೊಂಬತ್ನಾಲ್ಕು ಲಕ್ಷ ಹನ್ನೊಂದು ಸಾವಿರದ ಇನ್ನೂರ ಮೂವತ್ತೆರಡು. ಉಳಿಕೆ ಒಂದು ಕೋಟಿ ಒಂದು ಕೋಟಿ ಅರವತ್ತಾರು ಲಕ್ಷ ಹತ್ತೊಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿನಲ್ಲಿ ಬೆಸ್ಕಾಂ ಇಲಾಖೆಗೆ ವಿದ್ಯುತ್ ಬಿಲ್ ಪಾವತಿಸಿದ್ದು ಹದಿನೆಂಟು ಲಕ್ಷ ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತೆಂಟು, ಕ- ಜಮಾ ಮಾಡಿದ್ದು ಹದಿನಾಲ್ಕು ಲಕ್ಷ ಎಂಬತ್ತೇಳು ಸಾವಿರದ ಒಂಬೈನೂರ ಎಂಬತ್ತಾರು, ಉಳಿಕೆ ಮೂರು ಲಕ್ಷ ಮೂವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು. ವಿವಿಧ ವಸತಿ ಯೋಜನೆಗಳಿಗೆ ಸರ್ಕಾರದಿಂದ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಆನ್ಲೈನ್ ಮೂಲಕ ಜಮಾ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಸವ ವಸತಿ ಯೋಜನೆ ಫಲಾನುಭವಿಗಳ ಖಾತೆಗೆ ಆ, ಈ ಆನ್ಲೈನ್ ಮೂಲಕ ಜಮಾ ಆಗಿರುವ ಹಣ ಐದು ಲಕ್ಷ ಎಂಬತ್ತ್ಮೂರು ಸಾವಿರದ ಇನ್ನೂರು, ಖರ್ಚು ಐದು ಲಕ್ಷ ಎಂಬತ್ತ್ಮೂರು ಸಾವಿರದ ಇನ್ನೂರು, ಒಟ್ಟು ಐದು ಲಕ್ಷ ಎಂಬತ್ತ್ಮೂರು ಸಾವಿರದ ಇನ್ನೂರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮೈ ವೈಯಕ್ತಿಕವಾಗಿ ದನ ದನದ ಕೊಟ್ಟಿಗೆಗಳನ್ನು ನಿರ್ಮಿಸಿದ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಸರ್ಕಾರದಿಂದ ಆನ್ಲೈನ್ ಮೂಲಕ ಜಮಾ ಆಗಿರುವ ಹಣ ಇ ಎಫ್ ಎಂ ಎಸ್ ಮೂಲಕ ಎಂಬತ್ ಎಂಬತ್ನಾಲ್ಕು ಸಾವಿರದ ಐವತ್ತಾರು, ಖರ್ಚು ಎಂಬತ್ನಾಲ್ಕು ಸಾವಿರದ ಐವತ್ತಾರು. ವರ್ಗಾವೂರ ಗ್ರಾಮ ಪಂಚಾಯತಿ ನಿಧಿ ಲೆಕ್ಕ.
ಕೃಷಿ ಇಲಾಖೆ.
ನನ್ನ ಹೆಸರು ಸುನೀತಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿದ್ದೀನಿ. ನನ್ನ ವ್ಯಾಪ್ತಿಗೆ ಕಲ್ಬಾಳು ಪಂಚಾಯತಿ ವ್ಯಾಪ್ತಿಯ ಒಟ್ಟು ಇಪ್ಪತ್ತು ಅಂಗನವಾಡಿಗಳು ಬರ್ತವೆ. ಅಂಗನವಾಡಿಗಳ ಮುಖಾಂತರ ನಾವು ಏನೆಲ್ಲ ಸೌ- ಇಷ್ಟು ಸೌಲಭ್ಯಗಳು ನಾವು ಅಂಗನವಾಡಿ ಮುಖಾಂತರ ಕೊಡ್ತಾ ಇದ್ದೇವೆ. ಮತ್ತೆ ಈ ಪೂರಕ ಪೌಷ್ಟಿಕ ಆಹಾರ ವಿತರಣೆ ಮೊದಲು ಮಾತೃಪೂರ್ಣ ಯೋಜನೆ ಮುಖಾಂತರ ಗರ್ಭಿಣಿ ಬಾಣಂತಿಯರು ಅಂಗನವಾಡಿಗೆ ಬಂದು ಅಲ್ಲೇ ಆಹಾರ ಸೇವಿಸಬೇಕು ಅಂತ ಇತ್ತು. ಈಗ ಎರಡು ತಿಂಗಳಿಂದ ನಾವು ಅದನ್ನ ಟಿ ಎಚ್ ಆರ್ ಕೊಡ್ತಾ ಇದ್ದೀವಿ. ಏನು ನಿಗದಿತ ಮೆನುವಿನ ಪ್ರಕಾರ ಏನೆಲ್ಲ ರೇಷನ್ ಇದೆ, ಆ ರೇಷನ್ ಜೊತೆಗೆ ಮೊಟ್ಟೆ ಸಹಿತ ಫಲಾನುಭವಿಗಳ ಮನೆಗೆ ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ ಗರ್ಭಿಣಿ ಬಾಣಂತಿಯರಿಗೆ ಮಾತ್ರ. ಮತ್ತೆ ಮೂರರಿಂದ ಆರು ವರ್ಷದ ಮಕ್ಕಳು ಅಂಗನವಾಡಿಗೆ ಬರಬೇಕು, ಶಾಲಾ ಪೂರ್ವ ಶಿಕ್ಷಣ ಪಡ್ಕೊಳ್ಬೇಕು, ಮತ್ತೆ ಬಿಸಿ ಊಟ ಸೇವಿಸಬೇಕು. ಆರು ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಮನೆ ಆಹಾರನ ನೀಡ್ತಾ ಇದ್ದೇವೆ. ಮತ್ತೆ ಇದನ್ನ ಹೊರತುಪಡಿಸಿ ಗರ್ಭಿಣಿ ಬಾಣಂತಿಯರಿಗೆ ನಾವು ಮಾತೃವಂದನ ಯೋಜನೆಯನ್ನ ನೀಡ್ತಾ ಇದ್ದೇವೆ. ಎಲ್ರಿಗೂ ಗೊತ್ತಿದೆ, ಈಗ ಸಾಕಷ್ಟು ಎನ್ರೋಲ್ಮೆಂಟ್ಸ್ ಆಗಿದೆ. ಮೊದಲಿದ್ದ ಹಾಗೇನೆ ಆ, ಫಲಾನುಭವಿಯ ಖಾತೆಗೆ ಐದು ಸಾವಿರ ರೂಪಾಯಿ ಹಣನ ವರ್ಗಾವಣೆ ಮಾಡಲಾಗುತ್ತದೆ. ಈ ಫಲಾನುಭವಿಗಳು ಯಾರು ಅಂದ್ರೆ ಬಿ ಪಿ ಎಲ್ ಅವರಾದ್ರೂ ಆಗ್ಬೋದು, ಎ ಪಿ ಎಲ್ ಅವರ ಲಭ್ಯ ಸಿಗುತ್ತೆ. ಅದೇ ಈಗ ಹೆಂಡತಿನೇ ಸರ್ಕಾರಿ ಕೆಲಸದಲ್ಲಿದ್ರೆ ಅಂತವ್ರಿಗೆ ಮಾತ್ರ ಸಿಗೋದಿಲ್ಲ. ಅವರನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಗರ್ಭಿಣಿ ಮತ್ತು ಬಾಣಂತಿಯರು, ಅದರಲ್ಲೂ ಮೊದಲ ಮೊದಲ ಗರ್ಭಿಣಿಯರಿಗೆ ಈ ಸೌಲಭ್ಯ ಸಿಗುತ್ತೆ. ಐದು ಸಾವಿರ.
ಸಾವಿರ ರೂಗಳನ್ನು ನೇರವಾಗಿ ಗರ್ಭಿಣಿ ಬಾಣಂತಿಯರ ಖಾತೆಗೆ ಹಣ ವರ್ಗಾವಣೆ ಮಾಡಲಾಗುತ್ತೆ.
ಈ ಪಂಚಾಯಿತಿ ಸಹ ಸೇರ್ತದೆ. ನಮ್ಮ ಇಲಾಖೆಯಿಂದ ದೊರೆಯುವಂತಹ ಸೌಲಭ್ಯಗಳು ಅಂದರೆ, ಹೊಸದಾಗಿ ಹೊಸ ನಾಟಿ ಮಾಡುವಂತಹ ರೈತರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇನ್ನೂರ ಐದು ದಿನದ ಇನ್ನೂರ ಐದು ದಿನದ ಕೂಲಿ ಕೂಲಿ ಬಾಬ್ತನ್ನು ಒದಗಿಸ್ಕೊಡ್ತೀವಿ. ಮತ್ತು ಒಂದು ಸಸಿಗೆ ಆರು ರೂಪಾಯಿ ಥರ, ಅದು ಎಷ್ಟು ಸಸಿ ಬೇಕಾಗುತ್ತೆ ಆ ತೋಟಕ್ಕೆ ಅಷ್ಟು ಇದಕ್ಕೆ ಆರು ರೂಪಾಯಿ ಥರ ದುಡ್ಡು ಕೊಡ್ತೀವಿ. ಮತ್ತು ಹನಿ ನೀರಾವರಿಗೆ ತೊಂಬತ್ತು ಪರ್ಸೆಂಟ್ ಸಹಾಯಧನ ಇರುತ್ತೆ. ಹುಳು ಸಾಕಾಣಿಕೆ ಮನೆ ಕಟ್ಕೋಬೇಕಾದ್ರೆ, ಹುಳು ಸಾಕಾಣಿಕೆ ಮನೆಗೆ ಸಾವಿರ ಚದರಡಿ ಮನೆ ಕಟ್ಟುವಂತಹ ರೈತರಿಗೆ ಮೂರು ಲಕ್ಷ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿ ಜನರಲ್ ಅವ್ರಿಗೆ, ಮತ್ತು S C S T B S C S C ಟಿಗೆ ನಾಲ್ಕು ಲಕ್ಷ ಐದು ಸಾವಿರ ರೂಪಾಯಿ ಇರುತ್ತೆ. ಮತ್ತು ಆರುನೂರು ಚದರಡಿ ಮನೆ ಕಟ್ಟೋರಿಗೆ ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಐನೂರು ರೂಪಾಯಿ ಜನರಲ್ಗೆ, ಮತ್ತು ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಇರುತ್ತೆ. ಮತ್ತು ಇನ್ನೂರೈವತ್ತು ಚದರಡಿ ಮನೆ ಕಟ್ಟೋರಿಗೆ ಅರವತ್ತೇಳು ಸಾವಿರದ ಐನೂರು ರೂಪಾಯಿ ಜನರಲ್ಗೆ, ಮತ್ತು ಎಸ್ ಸಿ ಎಸ್ ಟಿಸ್ಗೆ ನಾವು ತೊಂಬತ್ತು ಸಾವಿರ ರೂಪಾಯಿ ಸಹಾಯಧನ ಇರುತ್ತೆ. ಮತ್ತು ಹೊಸದಾಗಿ ಹುಳು ಹುಳು ಸಾಕಾಣಿಕೆ ಮಾಡಿ ಗೂಡನ್ನು ಮಾರಾಟ ಮಾಡ್ಕೊಂಬಂತಹ ರೈತರಿಗೆ ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಥರ ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಥರ ಸಹಾಯಧನವನ್ನು ನೀಡ್ತೀವಿ. ಮತ್ತು ಚಾಕಿ ತಗೊಂಡ್ಬಂದಂತಹ ರೈತರಿಗೆ ನೂರು ಮಟ್ಟಿಗೆ ಸಾವಿರ ರೂಪಾಯಿ ಥರ ಸಹಾಯಧನವನ್ನು ನೀಡ್ತೀವಿ. ಇಷ್ಟು ಕಾರ್ಯಕ್ರಮಗಳು ನಮ್ಮ ಇಲಾಖೆಯಿಂದ ದೊರೀತವೆ. ಎಲ್ಲ ರೈತ ಬಾಂಧವರು ಉಪಯೋಗಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಈಗ ರಾಗಿ ಬೆಳೆ ಎಲ್ಲರಿಗೂ ಕಟಾವು ಹಂತದಲ್ಲಿದೆ. ಸೊ ರಾಗಿ ಖರೀದಿ ಕೇಂದ್ರವನ್ನ ನಾವು ಈ ಆರ್ ಕೆ ಶಾಲಾದಲ್ಲಿ ತೆರೆದಿದ್ದೀವಿ. ಏನ ತಮ್ಮಲ್ಲಿ ರಾಗಿ ಖರೀದಿ ಸೆಂಟ್ರಿಗೆ ನೀವು ರಾಗಿ ಮಾರಾಟ ಮಾಡೋದಾದ್ರೆ ನೀವು ಹೋಗಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕಾಗ್ತದೆ. ಈ ಸಂಬಂಧ ಈಗ ಆಲ್ರೆಡಿ ನಾವು ನಿಮ್ಮ ಎಲ್ಲ ಪ್ಲಾಟ್ಸ್ಗಳಲ್ಲಿ ಈ ಒಂದು ಕ್ರಾಪ್ ಸರ್ವೆ ಎಲ್ಲ ಮಾಡಿದ್ದೀವಿ. ಸೊ ಆ ಸಂಬಂಧ ಎಲ್ಲ ದಾಖಲಾತಿಗಳನ್ನ ನೀವು ತಗೊಂಡು ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೆಕ್ಸ್ಟ್ ಮಂತಿಂದ ಜನವರಿ ಒಂದನೇ ತಾರೀಕಿಂದ ಆ ಖರೀದಿ ಆರಂಭಗೊಳ್ತದೆ. ಸೊ ಅಲ್ಲೋಗಿ ಅವಾಗ ಆ ಒಂದು ಖರೀದಿ ಸೆಂಟ್ರಲ್ಲಿ ನಿಮ್ಗೆ ಯಾವಾಗ ಡೇಟ್ ಒಂದು ಸಮಯ ನಿಗದಿ ಪಡ್ತಾರೆ, ಸೊ ಅವಾಗ ಹೋದಾಗ ಹೋಗಿ ನೀವು ಅಲ್ಲಿ ಹಾಕೊಳ್ಬೇಕಾಗ್ತದೆ. ಸೊ ಇನ್ನು ಉಳಿದಂತೆ ನಮ್ಮಲ್ಲಿ ನಮ್ಮ ಇಲಾಖೆಯಲ್ಲಿ ಒಂದು ಈ ನರೇಗಾ ಕಾರ್ಯಕ್ರಮ ಇದೆ. ಆ ಥರ ಒಂದು T C B trench cum bund ಅಂದ್ಬಿಟ್ಟು ಒಂದು ಕಾರ್ಯಕ್ರಮ, ಮತ್ತೆ ರೀಚಾರ್ಜ್ ಬೋರ್ವೆಲ್ ರೀಚ್ ರೀಚಾರ್ಜ್ ಮಾಡೋ ಫಿಟ್, ಮತ್ತೆ ವರ್ಮಿ ಕಾಂಪೋಸ್ಟ್ ಘಟಕಗಳನ್ನ ನಾವು ನಮ್ಮ ಇಲಾಖೆ ಮುಖಾಂತರ ನಿಮ್ಮ ಈ ಜಮೀನುಗಳಲ್ಲಿ ಮತ್ತೆ ನಿಮ್ಮ ಮನೆ ಈ ಥರ ನರೇಗಾ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಸೊ ಆ ಒಂದು ಸವಲತ್ತುಗಳನ್ನ ಪಡ್ಕೊಳ್ಳಿ. ಇನ್ನ ಉಳಿದಂತೆ ಒಂಥರ ಈ ಈಗ ಇನ್ನು ಮುಂದೆ.
ನೈಂಟಿ ಫೋರ್ ಸಿಲಿ ಈಗ ನೀವು ಹೇಳಿದ್ರೆ ಹದಿನೈದು ವರ್ಷ ಹದಿನೈದು ಹದಿನೈದರಿಂದ
ಈಗ ಸರ್ಕಾರಿ ಜಮೀನಲ್ಲಿ ಹೊಸ ಮನೆ ಕಟ್ಟಕ್ಕೆ ಅವಕಾಶ ಇಲ್ಲ. ಒಂದು ವೇಳೆ ಸೈಟ್ ಇಲ್ಲ, ಮನೆ ಇಲ್ಲ.
ಮಾಡ್ತಾ ಇಲ್ಲ. ನೀವು ಯಾವ ಡೇಟ್ ಕೊಡ್ತಿರೋ, ಎಲ್ಲಿಗೆ ಹೇಳ್ತಿರೋ, ಅಲ್ಲಿ ಜನ ಸಮೇತ ಆಗಲಿ, ಇಲ್ಲ ಹೇಳೋ ಜಾಗ ಗುರುತು ನೀವೇ ಮಾಡಿಸ್ರಿ, ಇಲ್ಲ ನಾ ಮಾಡ್ಕೊಬರ್ತೀನಿ ಸಮಸ್ಯೆ ಇದ್ದೀರೋ ಅಲ್ಲಿ ಮಾಡ್ಕೊಟ್ರು ಸರಿ, ಜನಕ್ಕೆ ಅನುಕೂಲ ಆಗಬೇಕು. ಯಾವ ಬರಬೇಕು, ನೀವು ಈಗ ಡೇಟ್ ಕೊಟ್ಬಿಟ್ಟಿದ್ದಾರೆ.
ಈಗ ಸರ್, ಪಟ್ಟಿ ಮಾಡಿ ಅರ್ಜಿ ಕೊಡಿ. ಅರ್ಜಿ ಕೊಟ್ಟಾಗ ಈಗ ಈಗ ಒಂದು ನಿಮಿಷ, ಈಗ ಹೇಳಿದ್ರಲ್ಲ, ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಗಳಿದಾವೆ. ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಗಳಿದಾವೆ, ಯಾರು ಮಂಜೂರಾದ ಅವಕಾಶ ಇಲ್ಲ. ಅದು ಎಂಡಾರ್ಸ್ಮೆಂಟ್ ಇಶ್ಯೂಗಳು ಇನ್ನೊಂದು ಮತ್ತೊಂದು ಆಗ್ತಾ ಇದೆ. ನೀವು ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಬಂದಾಗ ನಾವು ಡಿಸ್ಕಷನ್ ಮಾಡಿ ಆ, ಜಾಗ ಗುರುತು ಮಾಡ್ಕೊಡಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಈಗ ಕೆಲವು ಓಪನ್ ಹೇಳೋದಾಗ ಏನಂತ ನಾನು ಹೇಳ್ದಲ್ಲ, ಯಾರೋ ಒಬ್ಬ ಪೊಸಿಷನ್ ಇರ್ತಾನೆ, ಯಾರೋ ಒಬ್ಬ ವ್ಯಕ್ತಿ ಪಾಪ ಅನ್ನೋದಕ್ಕೆ ಬಡವರೇ ಮ್ಯಾಕ್ಸಿಮಮ್ ಇರೋದು, ಬಡವರೇ ಇರೋರೆಲ್ಲ ಮಾಡ್ಕೊಂಡಿದ್ದಾರೆ. ಬಡವರು ಬಡವರು ಏನ್ ಮಾಡ್ತಾರೆ, ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿ ಹಾಕೊಂಡವ್ರೆ.
ಈ ದಿನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಗ್ರಾಮ ಸಭೆಯು ಯಶಸ್ವಿಯಾಗಿ ನಡೆದಿರುತ್ತೆ. ಈ ಯಶಸ್ವಿಯಾಗಿ ನಡೆದಿರೋದಕ್ಕೆ ಕಾರಣ ಎಲ್ಲ ಗ್ರಾಮದ ಚ ಸದಸ್ಯರು, ಎಲ್ಲ ಗ್ರಾಮದ ಆ, ಆ, ಪದಾಧಿಕಾರಿಗಳು ಮತ್ತು ಎಲ್ಲ ಸೌಲಭ್ಯಗಳ ಬಗ್ಗೆ ಒಂದು ಅನುಕೂಲ ಆ, ಪಡೆಯೋದಕ್ಕೋಸ್ಕರ ಎಲ್ಲ ಗ್ರಾಮದ ಸದಸ್ಯರು ಬಂದಿದ್ದರು. ಹಲವಾರು ಸಮಸ್ಯೆಗಳನ್ನು, ಆ, ದಲಿತರ ಸಮಸ್ಯೆ ಇರ್ಬೋದು, ಎಸ್ ಸಿ ಎಸ್ ಟಿದು ಒಂದು ನೈಂಟಿ ಫೋರ್ ಸಿ ಸಿ ಸಮಸ್ಯೆ ಇರ್ಬೋದು, ಚರಂಡಿಯ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳನ್ನು ಸದಸ್ಯರ ಮೂಲಕ ಎಲ್ಲ ಅಧಿಕಾರಿಗಳು ಇಲ್ಲೇ ಬಂದು ಈ ಸ್ಥಳದಲ್ಲೇ ಪರಿಹಾರವನ್ನು ಒದಗಿಸಿಕೊಟ್ಟಿರ್ತಾರೆ. ಈ ಸಭೆಯು ಯಶಸ್ವಿಯಾಗಿ ನಡೆದಿರುತ್ತೆ ಎಂದು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಸಭೆಗೆ ಗ್ರಾಮದ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು, ಇಲಾಖಾ ಅಧಿಕಾರಿಗಳು, ಗ್ರಾಮಸ್ಥರುಗಳು ಹಾಗೂ ಶ್ರೀಶಕ್ತಿ ಸಂಘದವರು ಭಾಗವಹಿಸಿದರು. ಇಲಾಖೆಯ ಅಧಿಕಾರಿಗಳಿಂದ ಇಲಾ ಇಲಾಖೆಯ ಸೌಲಭ್ಯಗಳನ್ನು ತಿಳಿಸಿಕೊಟ್ರು. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಶೇಕಡ ಇಪ್ಪತ್ತೈದರ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಹಾಗೂ ವಿಶೇಷ ಚೇತನರಿಗೆ ಸಹಾಯಧನವನ್ನು ಈ ದಿನ ನಾವು ವಿತರಣೆ ಮಾಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಈ ದಿನ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಆ, ವಿಶೇಷ ಗ್ರಾಮ ಸಭೆಯನ್ನು ಆ, ಆ, ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಿತ್ತು. ಇಲ್ಲಿ ಇಲಾಖಾವಾರು ಎಲ್ಲ ಅಧಿಕಾರಿಗಳು ಬಂದು ತಮ್ಮ ತಮ್ಮ ಇಲಾಖೆಗಳಲ್ಲಿ ಸಿಗುವಂತಹ ಸೌಕರ್ಯಗಳು, ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರುವಂತಹ ಸೌಕರ್ಯಗಳನ್ನೆಲ್ಲ ಆ, ನಮ್ಮ ಎಲ್ಲ ಆ, ಗ್ರಾಮಾಂತರದಿಂದ ಬಂದಿದ್ದ ಎಲ್ಲ ಸ- ಜನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಈ ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ಎಲ್ಲ ಮಕ್ಕಳಿಗೆ ಮತ್ತೆ ವಿಕಲಚೇತನ ಇವರಿಗೆಲ್ಲ ನಾವು ಏನು ಕೊಡಬೇಕಾಗಿತ್ತು ಅವ್ರ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದೀವಿ. ಮತ್ತೆ ಈಗ ನೆಕ್ಸ್ಟ್ ಈಗ ಏನು ಈ ಗ್ರಾಮ ಸಭೆ ಮುಗಿದ ತಕ್ಷಣ ನಾವು ಈಗ ಐದೂವರೆ ಕೋಟಿಯಷ್ಟು ಬಜೆಟ್ ಅನ್ನ ವಿವಿಧ ಕೆಲಸಗಳಿಗೆ, ಅಂದ್ರೆ ಹಳ್ಳಿಗಳ ಕೆಲಸಗಳಿಗೆ ನಾವು ಮುಟ್ಟಿಟ್ಟಿದ್ದೀವಿ. ಈ ಬಜೆಟ್ ಅಂಗೀಕಾರ ಆಗಿದ ತಕ್ಷಣ ಕೆಲಸಗಳು ಆ, ಆರಂಭ ಆಗುತ್ತೆ. ಆ, ಕಲ್ಲುಬಾಳು ಪಂಚಾಯತಿಯಿಂದ ಏನು ಏನೇ ಇದ್ರೂ ಎಲ್ಲ ಕೆಲಸಗಳಿಗೂ ಎಲ್ಲ ಗ್ರಾಮಸ್ಥರ ದೂರುಗಳಿಗೆ ಸ್ಪಂದಿಸಿ ಎಲ್ಲ ಕೆಲಸಗಳು ಮಾಡಿಕೊಡ ಕೊಡೋದಕ್ಕೆ ಅಧ್ಯಕ್ಷರಾಗಲಿ, ಪಿ ಡಿ ಒ ಆಗಲಿ, ನಮ್ಮ ಎಲ್ಲ ಸದಸ್ಯರುಗಳು ನಾವೆಲ್ಲ ಒಂದಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ, ಮುಂದಕ್ಕೆ ಮಾಡ್ತಾನೆ ಇರ್ತೀವಿ. ಎಲ್ಲ ಕೆಲಸಗಳು ಅವ್ರು ಏನೇ ಕೇಳಿರಲಿ, ಜನ ಏನೇ ಕ್ವಶನ್ ಇರಲಿ, ತುಂಬಾ ಗಲಭೆ ಇತ್ತು, ಅವರವರ ಸ್ವಲ್ಪ ವೈಯಕ್ತಿಕ ಕಾರಣಗಳು ಸ್ವಲ್ಪ ಗಲಭೆ ಇತ್ತು, ವೈಯಕ್ತಿಕ ಅವರ ಊರಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್. ಆದರೆ ನಮ್ಮ ಪಂಚಾಯತಿಲಿ ಯಾವುದೇ ಸದಸ್ಯರಿಂದಾಗಲಿ ಯಾರಿಂದನೇ ಆಗಲಿ ಭೇದ ಭಾವ ಇಲ್ಲದ ಎಲ್ಲರಿಗೂ ಅನುದಾನ ಕೊಟ್ಟು ಎಲ್ಲ ಕೆಲಸಗಳು ಮಾಡೋದಕ್ಕೂ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ನೀವು ಎಲ್ಲ ನೆರೆದಿದ್ದ ಮೀಡಿಯಾದವರಿಗೂ ನನ್ನ ಹೃದಯದ ಸ್ವಾಗತ ಮತ್ತೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.